ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಚಕ್ರಾರ್ಚನ ಚಂದ್ರಿಕಾ ಕೃತಿಯ ಬಗ್ಗೆ ಒಂದು ಪುಟ್ಟ ಪರಿಚಯವನ್ನು ಮಾಡಿಕೊಳ್ತಕ್ಕಂಥ ಸಂದರ್ಭ. ಶ್ರೀ ಚಕ್ರಾರ್ಚನ ಚಂದ್ರಿಕಾ ಕೃತಿಯನ್ನು ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಪೂರ್ತಿಯಾಗಿ ಪರಾಂಬರಿಸಿ ತಮ್ಮ ಶುಭ ಆಶೀರ್ವಾದವನ್ನು ಕಳಿಸುವಾಗ ಪರಾಶಕ್ತಿಯ ಉಪಾಸನೆಗೆ ಅಗತ್ಯವಿರತಕ್ಕಂಥ ಎಲ್ಲ ವಿವರಗಳನ್ನು ಈ ಕೃತಿ ಹೊಂದಿದೆ. ಅಗತ್ಯವಿರುವ ಕಡೆ ಕನ್ನಡದಲ್ಲಿ ನೀಡತಕ್ಕಂಥ ವಿವರಣೆ ತುಂಬ ಸೂಕ್ತವಾಗಿದೆ. ಮಹಾಜನರು ಶ್ರೀ ವಿದ್ಯಾ ಉಪಾಸನೆಗೆ ಸಹಕಾರಿಯಾದ ಈ ಕೃತಿಯನ್ನು ಆಧರಿಸಲಿ ಅಂತ ಹೇಳುವ ಮೂಲಕ ನಮ್ಮನ್ನು ಅನುಗ್ರಹಿಸಿದ್ದಾರೆ. ಹಾಗೆಯೇ ಬೆಂಗಳೂರಿನ ಶ್ರೀ ರಾಜರಾಜೇಶ್ವರಿ ನಗರದ ಶ್ರೀ ಕೈಲಾಸಾಶ್ರಮ ಸಂಸ್ಥಾನ ಪೀಠದ ಪೀಠಾಧ್ಯಕ್ಷರಾದಂತಹ ಶ್ರೀ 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 ಜಯೇಂದ್ರಪುರಿ ಮಹಾಸ್ವಾಮಿಗಳವರು ಕೂಡ ಈ ಕೃತಿಯನ್ನು ಪರಾಂಬರಿಸಿ ದೇವಿ ಉಪಾಸಕರಿಗೆ ಇದು ಉತ್ತಮ ಕೊಡುಗೆಯಾಗಿ, ಶ್ರೀ ವಿದ್ಯೋಪಾಸಕರಿಗೆ ಚಂದ್ರಿಕೆಯಾಗಿಯೂ ಭಾಸ್ಕರಪ್ರಾಯವಾಗಿಯೂ ಇದ್ದು ಪೂಜಾ ವಿಧಾನದಲ್ಲಿ ಪರಿಷ್ಕಾರಕ್ಕೆ ಕಾರಣೀಭೂತವಾಗಿ ಲೋಕಕ್ಕೆ ಕ್ಷೇಮವನ್ನು ಉಂಟು ಮಾಡಲಿ ಎನ್ನುವ ಮೂಲಕ ನಮ್ಮನ್ನು ಅನುಗ್ರಹಿಸಿ ತಮ್ಮ ಆಶೀರ್ವಚನವನ್ನು ನೀಡಿದ್ದಾರೆ. ಹೊರನಾಡಿನ ಶ್ರೀ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮಕರ್ತರಾದಂಥ ಡಾಕ್ಟರ್ ಭೀಮೇಶ್ವರ ಜೋಶಿಯವರು ಈ ಪುಸ್ತಕವನ್ನು, ಈ ಕೃತಿಯನ್ನು ಪೂರ್ಣವಾಗಿ ಪರಾಂಬರಿಸಿ ಶ್ರೀ ಚಕ್ರಾರ್ಚನೆಯ ಶಾಸ್ತ್ರೋಕ್ತ ವಿಧಿವಿಧಾನವನ್ನು ಸಮಗ್ರವಾಗಿ ಒಳಗೊಂಡಿರ್ತಕ್ಕಂಥ ಈ ಕೃತಿ ಒಂದು ಸಂತೋಷದ ವಿಷಯ ಅಂತ ಹೇಳಿ, ಇದು ಒಂದು ಉತ್ತಮ ಆಧ್ಯಾತ್ಮಿಕ ಸಂಗ್ರಹಣೆಯಾಗುವುದರಲ್ಲಿ ಅತಿಶಯವಿಲ್ಲ ಎಂದು ಹೇಳ್ತಾ ತಮ್ಮ ಶುಭ ಹಾರೈಕೆಯನ್ನು, ಶುಭ ಆಶೀರ್ವಾದವನ್ನು ನಮಗೆ ನೀಡಿದ್ದಾರೆ.
ಇನ್ನು ಸುಕ್ಷೇತ್ರ ಕುಪ್ಪೂರು ಗದ್ದಿಗೆ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂಥ ಡಾಕ್ಟರ್ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮಹಾಸ್ವಾಮಿಗಳ ಕಲ್ಪನೆಯ ಕೂಸು ಈ ಕೃತಿಯ ಮುಖಪುಟ. ಇದರ ವಿನ್ಯಾಸ ಮಾಡುವಾಗ ಪ್ರತಿಯೊಂದು ಹಂತದಲ್ಲೂ ಸಹ ತಮ್ಮ ಸೂಚನೆಯನ್ನು ನೋಡಿ ನೀಡುವ ಮೂಲಕ ನಮ್ಮನ್ನು ಅನುಗ್ರಹಿಸಿದ್ದಾರೆ. ಶ್ರೀಗಳು ದೇವಿ ಉಪಾಸಕರಾಗಿದ್ದಾರೆ. ನವರಾತ್ರಿಯಲ್ಲಿ ಶ್ರೀ ಚಂಡೀ ಹವನವನ್ನು ಶ್ರದ್ಧಾಭಕ್ತಿಯಿಂದ ಹಮ್ಮಿಕೊಳ್ತಕ್ಕಂಥ ಏಕೈಕ ವೀರಶೈವ ಪೀಠ ಇದು ಅಂತ ಹೇಳಬೇಕಾಗಿದೆ. ಶ್ರೀ ಚಕ್ರಾರ್ಚನೆಯ ವಿಸ್ತೃತ ವಿಧಾನವನ್ನು ಸರಳವಾಗಿ ವಿವರಿಸಿರುವ ಈ ಕೃತಿ ಎಲ್ಲ ಆಸ್ತಿಕ ಬಂಧುಗಳಿಗೆ ಒಂದು ಸಿಹಿಯಾದ ಪಾಕವಾಗಿದೆ ಎಂದು ಹೇಳ್ತಾ ತಮ್ಮ ಆಶೀರ್ವಾದವನ್ನು ನಮಗೆ ಅನುಗ್ರಹಿಸಿದ್ದಾರೆ. ಶ್ರೀಮದ್ ವಿಭೂತಿಪುರ ವೀರ ಸಂಸ್ಥಾನ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂಥ ಡಾಕ್ಟರ್ ಷಟ್ಸ್ಥಲ ಬ್ರಹ್ಮ ಶ್ರೀ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀದೇವಿ ಉಪಾಸಕರು. ಶ್ರೀ ಚಕ್ರಾರ್ಚನೆ ಅವರ ನಿತ್ಯ ಪೂಜಾ ವಿಧಿಗಳಲ್ಲಿ ಅವಿಭಾಜ್ಯ ಅಂಗವಾಗಿದೆ. ಶ್ರೀಗಳು ತಮ್ಮ ಅನುಗ್ರಹವನ್ನು ನೀಡ್ತಾ ಶ್ರೀ ವಿದ್ಯಾಮಂತ್ರ ಉಪದೇಶವಿಲ್ಲದವರೂ ಸಹ ಶ್ರೀ ಚಕ್ರಾರ್ಚನೆ ಮಾಡಬಲ್ಲ ಸರಳ ವಿಧಾನವನ್ನು ಈ ಕೃತಿ ನಿರೂಪಿಸಿದೆ. ಈ ಪವಿತ್ರ ಕೃತಿಯು ಭೋಗ ಮೋಕ್ಷಗಳನ್ನು ನೀಡುವ ಮಾರ್ಗೋಪಾಯಗಳನ್ನು ಹೇಳಿದೆ. ಈ ಕೃತಿಯ ಸದುಪಯೋಗವನ್ನು ಸರ್ವರು ಪಡೆಯುವಂತಾಗಲಿ ಅಂತ ಹಾರೈಸಿದ್ದಾರೆ. ಶ್ರೀ ಚಕ್ರಾರ್ಚನ ಪದ್ಧತಿ ಹದಿನಾರನೇ ಶತಮಾನದಿಂದಲೂ ಈ ಗುರು ಪರಂಪರೆಯಲ್ಲಿ ಆಚರಣೆಯಲ್ಲಿ ಇದ್ದು ಅದನ್ನು ಸಂಗ್ರಹಿಸಿ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ದೇವನಾಗರಿ ಲಿಪಿಯಲ್ಲಿ ಮುದ್ರಣದ ರೂಪವನ್ನು ಕೊಟ್ಟಂಥ ನನ್ನ ಪರಮೇಷ್ಠಿ ಗುರುಗಳು ಬ್ರಹ್ಮರ್ಷಿ ಚಿದಾನಂದನಾಥರ ಮೊಮ್ಮಕ್ಕಳು ಶ್ರೀ ವೃಷಭಾನಂದನಾಥರು ತಮ್ಮ ಸಂದೇಶವನ್ನು ಕಳಿಸಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಈ ಕೃತಿಯನ್ನು ಮೊಟ್ಟ ಮೊದಲ ಬಾರಿಗೆ ಮುದ್ರಿಸಿದ ನನ್ನ ಪರಮೇಶ್ವರ ಗುರುಗಳಿಂದ ಸ್ಥಾಪಿತವಾದಂಥ ಗುಹಾನಂದ ಮಂಡಳಿಯ ಪ್ರಸ್ತುತ ಅಧ್ಯಕ್ಷರಾದಂಥ ಶ್ರೀ ಚರ್ಯಾನಂದನಾಥ ಸಮೇತ ಶ್ರೀ ಚರ್ಯಾಂಬ ಅವರು ತಮ್ಮ ಸಂದೇಶವನ್ನು ಕಳಿಸಿ ಈ ಕೃತಿಗೆ ಶುಭವನ್ನು ಕೋರಿದ್ದಾರೆ. ನನ್ನ ಶ್ರೀ ವಿದ್ಯಾ ಗುರುಗಳಾದ ಶ್ರೀ ವಿದ್ಯಾಮಾರ್ತಾಂಡ ಪರಾನಂದನಾಥರ ಧರ್ಮಪತ್ನಿ, ನನ್ನ ಗುರುಪತ್ನಿ ಶ್ರೀ ಪರಾಂಬ ಅವರು ಈ ಕೃತಿಗೆ ಉಪೋದ್ಘಾತವನ್ನು ಬರೆಯುವ ಮೂಲಕ ನನ್ನನ್ನು ಅನುಗ್ರಹಿಸಿ ತಮ್ಮ ಆಶೀರ್ವಾದವನ್ನು ನೀಡಿದ್ದಾರೆ. ಇದು ನನ್ನ ಗುರುಗಳ ಅನುಗ್ರಹವೇ ಆಗಿದೆ. ಶ್ರೀ ಚಕ್ರಾರ್ಚನ ಚಂದ್ರಿಕಾ ಕೃತಿಯ ಮುದ್ರಣ ಕಾರ್ಯ ಆರಂಭ ಆಗಿದ್ದು, ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಂದು ಸುಕ್ಷೇತ್ರ ಕುಪ್ಪೂರು ಗದ್ದಿಗೆ ಮಠದ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಅವಧೂತ ವರೇಣ್ಯ ಶ್ರೀ ವಿನಯ ಗುರೂಜಿಯವರಿಂದ ಲೋಕಾರ್ಪಣೆ ಆಗ್ತಾ ಇದ್ದು, ಇದಕ್ಕೂ ಸಹ ಕಾರಣೀಭೂತರು ಶ್ರೀ ಕುಪ್ಪೂರು ಶ್ರೀಗಳೇ ಆಗಿದ್ದಾರೆ. ಇಂತಹ ಕೃತಿಗಳನ್ನು ನಿಯಮಿತ ಪ್ರಮಾಣದಲ್ಲಿ ಮಾತ್ರವೇ ಮುದ್ರಣ ಮಾಡಲು ಸಾಧ್ಯ. ಹಾಗಾಗಿ ನಿಮ್ಮ ಪ್ರತಿಗಳಿಗಾಗಿ Aditri Publications ಅವರನ್ನು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ಐದು ಮೂಲಕ ಸಂಪರ್ಕಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ ತಮಗೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ.